Thank you Jesus. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನನ್ನ ಕರ್ತನಾದ ಯೇಸುವೆ, ನಿನಗೆ ಸ್ತೋತ್ರವಾಗಲಿ. ತಿರುಗಿ ಮತ್ತೊಂದು ಆವರ್ತಿ ಪ್ರಭಾ, ಈ ಒಂದು ಸ್ವಲ್ಪ ಹೊತ್ತು ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಾಗ ಕರ್ತನೆ, ಈ ಯೂಟ್ಯೂಬಲ್ಲಿ ಅನೇಕ ಜನರಿಗೆ ನಿನ್ನ ಸುವಾರ್ತೆಯನ್ನು ಸಾರುವಾಗ ಕರ್ತನೆ, ನಿನ್ನ ಆಶೀರ್ವಾದ ನಮ್ಮ ಮೇಲೆ ಇಳಿದು ಬರಲಿ ಕರ್ತನೆ. ಈ ಒಂದು ಕೇಳುವಾಗ ಕರ್ತನೆ, ಅನೇಕ ಮಕ್ಕಳನ್ನು ಆಶೀರ್ವದಿಸ್ರಿ. ಈ ಒಂದು ಆರಾಧನೆ ಪ್ರಾರಂಭ, ಮಧ್ಯಸ್ಥನು, ಕೊನೆಯು ನೀನಾಗಿ ನಡೆಸಬೇಕೆಂದು ಯೇಸುವೆ ನಿನ್ನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಮಗೆ ಕೊಟ್ಟಂಥ ಆತ್ಮಿಕ ಆಹಾರ ದಾನಿಯೇಲ ಬರೆದ ಗ್ರಂಥ, ದಾನಿಯೇಲನ ಗ್ರಂಥ 2ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ದೇವರ ಆತ್ಮವು ನಿನ್ನಲ್ಲಿ ಇದೆ ಎಂದು ನಾನು ತಿಳಿದಿದ್ದೇನೆ ಎಂಬುದು. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ
Caller ID is active.
ನೆಬೂಕದ್ನೆಚ್ಚರನು ದಾನಿಯೇಲನಿಗೆ ಹೇಳ್ತಾ ಇದ್ದಾನೆ, ದೇವರ ಆತ್ಮ ನಿನ್ನಲ್ಲಿ ಇದೆ ಎಂಬುದಾಗಿ ನನಗೆ ತಿಳಿದಿದೆ ಎಂಬುದಾಗಿ ಬಾಬೆಲ್ ಒಂದು ಪಟ್ಟಣದ ರಾಜನಾಗಿರುವ ನೆಬೂಕದ್ನೆಚ್ಚರು ಹೇಳ್ತಾ ಇದ್ದಾನೆ. ಈ ನೆಬೂಕದ್ನೆಚ್ಚರ್ ಏನಾಗಿದ್ದಾನೆ? ಒಬ್ಬ ಅರಸನಾಗಿದ್ದು ಈತನ ಅನ್ಯ ಒಂದು ಜನ ಆಗಿದ್ದಾನೆ. ಈತನು ದೇವರನ್ನು ಅರಿಯದ ಜನನಾಗಿದ್ದಾನೆ, ಅಂತ ವ್ಯಕ್ತಿ ಆಗಿದ್ದಾನೆ. ಸೊ ಒಂದಾನೊಂದು ದಿವಸ ಇವನಿಗೆ ಏನಾಯ್ತು ಅಂದರೆ, ಆ ಒಂದು ಕನಸು ಬಿತ್ತು. ಆ ಕನಸು ಅದು ಏನು ಕನಸು ಬಿದ್ದಿದೆ ಎಂಬುದಾಗಿ ಆ ಒಂದು ಅದರ ಅರ್ಥ ಆತನಿಗೆ ಗೊತ್ತಾಗಲಿಲ್ಲ. ಆಗ ಆತನು ಏನು ಮಾಡ್ತಾನೆ ಅಂದರೆ, ಆತನು ಅರಸನಾಗಿದ್ದಾಗ ಸೊ ಆತನ ಸಂಸ್ಥಾನದಂಥ ಎಲ್ಲ ಒಂದು ಜ್ಞಾನಿಗಳನ್ನು, ವಿದ್ವಾಂಸರನ್ನು, ಪಂಡಿತರನ್ನು ಮತ್ತು ಮಂತ್ರವಾದಿಗಳನ್ನು ಕರೆಸ್ತಾರೆ. ಕರೆಸೇನಂದ್ರೆ, ನನಗೆ ಒಂದು ಕನಸು ಬಿದ್ದಿದೆ, ಆ ಕನಸಿನ ಅರ್ಥವನ್ನು ನೀವು ಹೇಳಬೇಕು ಎಂಬುದಾಗಿ ಆತನು ಅವರೆಲ್ಲರಿಗೆ, ಯಾರಿಗೆ ಆಹ್ವಾನ ಮಾಡಿ ಹೇಳಿದನು ಅವ್ರಿಗೆಲ್ಲರಿಗೆ ಏನು ಮಾಡ್ತಾನೆ? ಹೇಳ್ತಾನೆ. ಸೊ ಅವಾಗ ಅವರಂತಾರೆ, ಸರಿ ಅರಸನೇ, ನಿನಗೆ ಬಿದ್ದಂಥ ಕನಸು ನಮಗೆ ಹೇಳು, ನಾವು ಅದರ ಅರ್ಥವನ್ನು ಹೇಳುತ್ತೇವೆ ಎಂಬುದಾಗಿ ಅವ್ರು ಹೇಳ್ತಾರೆ. ಆಗ ಆ ರಾಜ ಅಂತಾನೆ, ಅರಸನಾದ ನೆಬೂಕದ್ನೆಚ್ಚರನು, ಆ ಕನಸು ಯಾವ ಕನಸು ಬಿದ್ದಿದೆ ಅದನ್ನು ಹೇಳೋದಿಲ್ಲ, ಅದು ನೀವೇ ನೀವೇನು ಮಾಡಿ ತಿಳ್ಕೊಳ್ಬೇಕು. ನನಗೆ ಬಿದ್ದಂಥ ಕನಸು ಏನಿದೆ ಎಂಬುದು ನೀವು ತಿಳ್ಕೊಂಡು ಅದರ ಅರ್ಥ ನೀವು ಹೇಳಬೇಕೆಂಬುದಾಗಿ ಆತನು ಆಜ್ಞೆ ಮಾಡ್ತಾನೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ಇಲ್ಲಿ ನೋಡ್ಬೇಕಂದ್ರೆ ಒಬ್ಬ ವ್ಯಕ್ತಿಗೆ ಕನಸು ಬಿದ್ದಿದಾಗ, ಸೊ ಆತನು ಇದು ಕನಸು ಬಿದ್ದಿದೆಯಪ್ಪ, ಈ ಥರ ಕನಸಿದೆ ಅಂತ ಹೇಳಿದಾಗ ಅದರ ಅರ್ಥ ಹೇಳ್ಬೋದಲ್ವಾ? ಆದರೆ ಕನಸು ಯಾವ ಕನಸು ಬಿದ್ದಿದೆ, ಅದು ಕೂಡ ನೀವೇ ಹೇಳಬೇಕೆಂಬುದಾಗಿ ಇಲ್ಲಿ ನೆಬೂಕದ್ನೆಚ್ಚರ್ ಹೇಳ್ತಾ ಇದ್ದಾನೆ. ಸೊ ಅಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರು, ಆತನ ಸಂಸ್ಥಾನದಲ್ಲಿ ಎಲ್ಲ ಮಂತ್ರವಾದಿಗಳು ಪ್ರತಿಯೊಬ್ಬರು ಆತನು ಕರೆಸಿದನು. ಈತನಿಗೆ ಕನಸು ಬಿದ್ದಿದೆ ಹೆಂಗಪ್ಪ ಅಂತೇಳಿ ಅವ್ರು ತಲೆ ಕೆಡ್ಸ್ಕೋತಾರೆ. ಕನಸು ಹಿಂಗೆ ಬಿದ್ದಿದೆ ಅಂತ ಹೇಳಿದ್ರೆ ಅರ್ಥ ಹೇಳ್ಬೋದು, ಆದರೆ ಕನಸೇ ಯಾವ್ದು ಬಿದ್ದಿದೆ ಅಂತ ಕೇಳ್ತಾರಲ್ಲಪ್ಪ ಅಂತೇಳಿ ಅವರೆಲ್ಲ ಬೆಚ್ಚ ಬೆರಗಾದ್ರಿ.
Online driving license apply. Mobile tricks.
ಆದರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆತನಿಗೆ ಇಂಥ ಕನಸು ಬಿದ್ದಿದೆ, ಅದರ ಅರ್ಥ ಇದೆ ಎಂಬುದಾಗಿ ಹೇಳುವಂಥ ದೇವರ ಮನುಷ್ಯನು ಅಲ್ಲಿದ್ದನು. ಆತನೇ ದಾನಿಯೇಲನು. ಸೊ ದಾನಿಯೇಲನಿಗೆ ಬರಕ್ಕೆ ಹೇಳಿದಾಗ ದಾನಿಯೇಲನು ಏನು ಮಾಡ್ತಾರೆ, ಒಂದು ಅರಸರ ಸಂಸ್ಥಾನದಲ್ಲಿ ಆತನ ಒಂದು ಇದರಲ್ಲಿ ಬಂದು, ನೀನು ದೇವರ ಮನುಷ್ಯ, ದೇವರ ಆತ್ಮ ನಿನ್ನಲ್ಲಿ ಇದೆ ಎಂಬುದಾಗಿ ನನಗೆ ಗೊತ್ತು, ನನಗೆ ತಿಳಿದಿದೆ ಅಂತ ಹೇಳಿ ಆ ನೆಬೂಕದ್ನೆಚ್ಚರ್ ಹೇಳ್ತಾನೆ. ಹೌದು, ಸೊ ನಾನೇನು ಮಾಡ್ತೀನಿ, ನಿನಗೆ ಬಿದ್ದಂಥ ಕನಸು ಯಾವುದು ಮತ್ತು ಅದರ ಅರ್ಥ ಏನೆಂಬುದಾಗಿ ನಾನು ತಿಳಿಸಿ ಹೇಳ್ತೇನೆ ಅಂತ ಹೇಳಿ. ಸೊ ಆ ಒಂದು ದಾನಿಯೇಲ್ ಏನು ಮಾಡ್ತಾನೆ, ನೆಬೂಕದ್ನೆಚ್ಚರಿಗೆ ಬಿದ್ದಂಥ ಕನಸು ಇದೇ, ನಿನಗೆ ಕನಸು ಬಿದ್ದಿದೆ ಮತ್ತು ಅದರ ಅರ್ಥ ಇದೆ ಎಂಬುದಾಗಿ ಆತನು ತಿಳಿಸುತ್ತಾನೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ವಾಕ್ಯದಲ್ಲಿ ನೋಡ್ತೇವೆ, ಇವತ್ತು ಈ ಒಂದು ಲೋಕದಲ್ಲಿ ಅನೇಕ ವಿದ್ಯಾವಂತರು, ಜ್ಞಾನಿಗಳು, ಪಂಡಿತರು, ವಿದ್ವಾಂಸರು, ಒಂದು ಮತ್ತು ಆಮೇಲೆ ಒಂದು ಮಂತ್ರವಾದಿಗಳು ಇದ್ದರೂ ಕೂಡ ಅವರು ದೇವರ ಮುಂದೆ ಏನೂ ಇಲ್ಲ, ದೇವರ ಸೇವಕರ ಮುಂದೆ ಏನೂ ಇಲ್ಲ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಯಾಕಂದ್ರೆ ದೇವರ ಮಕ್ಕಳಾಗಿರುವಂಥ ದಾನಿಯೇಲನಿಗೆ ಏನಿತ್ತು? ರಹಸ್ಯಗಳನ್ನು, ಗೂಢಾರ್ಥಗಳನ್ನು ತಿಳಿದುಕೊಳ್ಳುವಂಥ ಸಾಮರ್ಥ್ಯ ಇತ್ತು. ಆತನಲ್ಲಿ ಯಾರ ಆತ್ಮ ಇತ್ತು? ಯೆಹೋವನ ಆತ್ಮ ಇತ್ತು. ಆ ಯೆಹೋವನ ಆತ್ಮ ಏನ್ ಮಾಡಿತ್ತು? ಆ ರಾಜನಿಗೆ ಇದೇ ಕನಸು ಬಿದ್ದಿತ್ತು ಎಂಬುದಾಗಿ ತಂದೆಯಾದ ದೇವರು ಆತನಿಗೆ ತಿಳಿಸಿದರು. ಯಾಕಂದ್ರೆ ಮಂತ್ರವಾದಿಗಳು, ವಿದ್ವಾಂಸರು, ಪಂಡಿತರು, ಜ್ಞಾನಿಗಳಿಗೆ ಅವರು ತನ್ನ ವಿದ್ಯೆ ಮೇಲೆ ನಂಬಿಕೆ ಇಟ್ಟಿದ್ದರು. ಅದಕ್ಕೆ ಅವರಿಗೆ ಏನು ಆತನಿಗೆ ಕನಸು ಬಿದ್ದಿದೆ ಅಂತ ಹೇಳಕ್ಕಾಗಿಲ್ಲ. ಆದರೆ ಪವಿತ್ರಾತ್ಮನಾದ ದೇವರು, ತಂದೆಯ ದೇವರು, ಯೆಹೋವ ದೇವರು ದಾನಿಯೇಲನಿಗೆ ಹೇಳ್ತಾರೆ, ಪ್ರಾರ್ಥನೆ ಮಾಡಿದ ಈತನಿಗೆ, ರಾಜನಿಗೆ ಇದೇ ಕನಸು ಬಿದ್ದಿದೆ, ಆದ್ರೆ ಕನಸಿನ ಅರ್ಥ ಇದೆ ಎಂಬುದಾಗಿ ದೇವರಾತನಿಗೆ ತಿಳಿಸುತ್ತಾರೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೆಹೋವನ ಆತ್ಮ, ತಂದೆಯ ದೇವರ ಆತ್ಮ, ಯೇಸು ಕ್ರಿಸ್ತನ ಪವಿತ್ರಾತ್ಮ ನಮ್ಮಲ್ಲಿ ಇದ್ರೆ ನಮಗೇಂತ ಶಕ್ತಿ ದೇವರು ಕೊಡ್ತಾರೆ? ರಹಸ್ಯಗಳನ್ನು, ಗೂಢಾರ್ಥಗಳನ್ನು ತಿಳಿದುಕೊಳ್ಳುವಂತ ಆ ವಿದ್ಯೆ ಕೊಡ್ತಾರೆ. ಅದು ನಮ್ಮಿಂದಲ್ಲ, ದೇವರಿಂದ ಬರುವಂಥದ್ದು. ಯಾಕಂದ್ರೆ ವೈದ್ಯರಿಗಿಂತ ಒಂದು ವಿದ್ಯಾ ಜ್ಞಾನಿಗಳಿಗಿಂತ ಜ್ಞಾನಿ ಯಾರು? ಯೇಸು ಕ್ರಿಸ್ತನು. ಪಂಡಿತರಿಗಿಂತ ಪಂಡಿತನು ಯೇಸು ಕ್ರಿಸ್ತನು. ಆತನಿಗಿರುವಂಥದ್ದು ಸಾಮಾನ್ಯ ಜ್ಞಾನವಲ್ಲ. ಆತನು ತನ್ನ ಜ್ಞಾನದಿಂದ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದಂಥ ದೇವರು. ಇವತ್ತು ನೀನು ಕೂಡ ಆ ದೇವರನ್ನು ನಂಬಿಕೊಂಡು ಆತನನ್ನು ಪ್ರಾರ್ಥನೆ ಮಾಡಿದಾಗ ದಾನಿಯೇಲನಿಗೆ ಕೊಟ್ಟಂತ ಆ ಸಾಮರ್ಥ್ಯ ಅಂದ್ರೆ ಜ್ಞಾನ, ವಿವೇಕ ಮತ್ತು ವಿಜ್ಞಾನಗಳನ್ನು, ಬುದ್ಧಿಯನ್ನು ಕಲಿಯುವಂಥ ಸಾಮರ್ಥ್ಯ ದೇವರೇನು ಮಾಡಿದರು? ದಾನಿಯೇಲನಿಗೆ ಕೊಟ್ಟಿದ್ದಾರೆ ಎಂಬುದಾಗಿ ನಾವು ದಾನಿಯೇಲ 2ನೇ ಅಧ್ಯಾಯದಲ್ಲಿ ನೋಡ್ತೇವೆ. ಸೊ ದೇವರು ದಾನಿಯೇಲನಿಗೆ ಏನು ಮಾಡಿದರು? ಜ್ಞಾನವನ್ನು, ವಿಜ್ಞಾನವನ್ನು, ಶಾಸ್ತ್ರಗಳನ್ನು ಕಲಿಯುವಂಥ ಸಾಮರ್ಥ್ಯ ಕೊಟ್ಟಿದ್ದರು. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಕೂಡ ಯೇಸು ಕ್ರಿಸ್ತನ ಸನ್ನಿಧಿಯಲ್ಲಿ ಆತನ ಮಕ್ಕಳಾಗಿ ಆತನ ವಾಕ್ಯದಂತೆ ನಡೆದಾಗ ಆತನ ಆತ್ಮವು ನಮ್ಮಲ್ಲಿ ಇರುತ್ತೆ. ನಾವು ಕೂಡ ದೇವರು ಒಂದು ಅನೇಕ ಕನಸಿನ ಅರ್ಥಗಳನ್ನು ಮತ್ತು ಗೂಢಾರ್ಥಗಳನ್ನು, ರಹಸ್ಯಗಳನ್ನು ಹೇಳುವಂಥ ಬುದ್ಧಿ, ಜ್ಞಾನ, ವಿವೇಕ ನಮಗೂ ಕೊಡ್ತಾರೆ. ಯಾಕಂದರೆ ಅಂಥ ಘನವಾದ ದೇವರು ನನ್ನ ದೇವರು. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನಿನಗೆ ಆ ಸಾಮರ್ಥ್ಯ ಬೇಕು ಅಂದರೆ, ಇವತ್ತು ಶಾಸ್ತ್ರಗಳನ್ನು, ವಿಜ್ಞಾನಗಳನ್ನು, ಬುದ್ಧಿ, ಅದರ ಕಲಿಯುವಂಥ ಬುದ್ಧಿಯ ಸಾಮರ್ಥ್ಯ ನಿನಗೆ ಬೇಕು ಅಂದರೆ, ಇವತ್ತು ನಿನ್ನ ಕನಸಿನ ರಹಸ್ಯಗಳನ್ನು, ಗೂಢಾರ್ಥಗಳನ್ನು ನಿನಗೆ ಬೇಕು, ಅವೆಲ್ಲ ತಿಳಿದುಕೊಳ್ಳುವಂಥ ಸಾಮರ್ಥ್ಯ ನಿನಗೆ ಬೇಕಂದರೆ ನೀನು ಯೇಸುವಿನ ಮೇಲೆ ನಂಬಿಕೆ ಇಡು. ದೇವರೇನು ಮಾಡ್ತಾರೆ? ದಾನಿಯೇಲನಂತೆ ನಿನಗೂ ಕೂಡ ಆ ವರದಿಂದ, ಆತ್ಮನ ವರದಿಂದ ದೇವರನ್ನು ತುಂಬಿಸಿ ನಿನಗೆ ಆಶೀರ್ವಾದ ಮಾಡ್ತಾರೆ. ಸೊ ನೋಡಿ, ಅಲ್ಲಿ ಆ ರಾಜನಿಗೆ ಆತನು ದಾನಿಯೇಲನಿಗೆ ಆ ಥರ ಕನಸಿನ ಅರ್ಥವನ್ನು ಹೇಳಿದಾಗ, ಕನಸು ಹೇಳಿದಾಗ ಆತನು ಬೆಚ್ಚು ಬೆರಗಾಗಿ ತನ್ನ ರಾಜ್ಯದಲ್ಲಿ ಆತನಿಗೆ ಏನು ಮಾಡ್ತಾನೆ? ಉನ್ನತ ಸ್ಥಾನದಲ್ಲಿ ಆತನಿಗೆ ಏನು ಮಾಡ್ತಾನೆ? ಒಂದು ಸ್ಥಾನ ಕೊಟ್ಟಿರ್ತಾರೆ. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಕೂಡ ದೇವರು ನಿನಗೆ ಆ ಸಾಮರ್ಥ್ಯ ಕೊಟ್ಟಿದ್ದಾರೆ. ಇವತ್ತು ಅನೇಕ ದೊಡ್ಡ ದೊಡ್ಡ ರಾಜ ಅರಸುಗಳು, ಅನೇಕ ಒಂದು ಗಣ್ಯ ವ್ಯಕ್ತಿಗಳು ಕೂಡ ದೇವರು ನಿನ್ನ ಹತ್ರ ತೆಗೆದುಕೊಂಡು ಬರ್ತಾರೆ. ಅಯ್ಯೋ, ನಾನು ಏನು ಅಲ್ಲ ಅಂತ ಹೇಳಿ ಅನ್ಕೋಬೋದು, ಆದರೆ ದೇವರ ಯೇಸು ಕ್ರಿಸ್ತನಲ್ಲಿ ನೀನಿದ್ದರೆ ನಿನ್ನನ್ನು ಹುಡುಕೊಂಡು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಕೂಡ ಬಂದು ನೀನು ದೇವರ ಮಗನು, ದೇವರ ಆತ್ಮ ನಿನ್ನಲ್ಲಿ ಅದೇ ಎಂಬುದಾಗಿ ಅವರೇ ನಿನಗೆ ಹೇಳುವಂಥದ್ದಾಗಿದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರನ್ನು, ಯೇಸುವನ್ನು ನಂಬಿ ಆತನ ರಕ್ಷಣೆಯನ್ನು ಪಡೆದುಕೊಂಡು ಆತನ ಮಕ್ಕಳಾಗಿ ಜೀವಿಸ್ರಿ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರ ವಾಕ್ಯದಂತೆ ಆ ದಾನಿಯೇಲನಿಗೆ ಆಶೀರ್ವಾದ ಮಾಡಿದ ದೇವರು, ದಾನಿಯೇಲನಲ್ಲಿದ್ದಂಥ ದೇವರ ಆತ್ಮವು ನಿಮ್ಮಲ್ಲಿಯೂ ಕೂಡ ದೇವರು ವಾಸ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸೊ ದೇವರು ಮತ್ತೊಂದಾವರ್ತಿ ಈ ವಾಕ್ಯದಂತೆ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. May God bless you and your family. Amen, amen. Thank you Jesus. Praise the Lord.